ಬ್ಯೂಟಿಪಾರ್ಲರ್ನ ಮಾಲೀಕರ ಕಣ್ಣಿಗೆ ಕಾರದ ಪುಡಿ ಎರಚಿ ಮಾಂಗಲ್ಯ ಸರ ಕಿತ್ತುಕೊಳ್ಳಲು ಯತ್ನಿಸಿ ಬುರ್ಖಾದಾರಿ ಮಹಿಳೆ ಸಿಕ್ಕಿಕೊಂಡು ಪೊಲೀಸರ ಅತಿಥಿಯಾಗಿರುವ ಘಟನೆ ಬುಧವಾರ ಸಂಜೆ ಆರು ಗಂಟೆಯ ಸಂದರ್ಭದಲ್ಲಿ ನಡೆದಿದೆ. ಪಟ್ಟಣದ ಪೇಟೆ ಬೀದಿಯಲ್ಲಿನ ಕೃತಿ ಬ್ಯೂಟಿ ಪಾರ್ಲರ್ನಲ್ಲಿ ಗ್ರಾಹಕರಂತೆ ಬಂದಿದ್ದ ಬುರ್ಖಾ ಧರಿಸಿದ್ದ ಮಹಿಳೆ ಗಂಟೆಗಟ್ಟಲೆ ಕಾದು ಕುಳಿತಿದ್ದಾಳೆ. ಗ್ರಾಹಕರೆಲ್ಲ ತೆರಳಿದ ವೇಳೆ ಏಕಾಂಗಿಯಾಗಿದ್ದ ಬ್ಯೂಟಿಪಾರ್ಲರ್ ಮಾಲೀಕರ ಮುಖಕ್ಕೆ ಖಾರದ ಪುಡಿ ಎರಚಿ ಕತ್ತಿನಲ್ಲಿದ್ದ ಮಾಂಗಲ್ಯ ಸರವನ್ನು ಅಪಹರಿಸಲು ಮುಂದಾಗಿದ್ದು, ಈ ವೇಳೆ ಬ್ಯೂಟಿ ಪಾರ್ಲರ್ನ ಮಾಲೀಕರು ಕೂಗಾಡಿ ಆಕೆಯನ್ನು ಹಿಡಿದುಕೊಂಡಿದ್ದಾರೆ. ಇದೇ ವೇಳೆ ಅಕ್ಕಪಕ್ಕದ ಜನತೆ ಧಾವಿಸಿದ್ದರಿಂದ ಬುರ್ಖಾ ಧರಿಸಿದ್ದ ಕಳ್ಳಿ ಸಿಕ್ಕಿಬಿದ್ದಿದ್ದಾಳೆ. ಇದೀಗ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ತಿಳಿದು ಬಂದಿದೆ.
ನೋಡಿ ಅಣ್ಣ, ನೀವೇ ನೋಡಿದ್ರಿ ಅಲ್ವಣ್ಣ, ಖಾರದ ಪುಡಿ ಮಕ್ಕಳಲ್ಲಿ ಹಾಕ್ಬಿಟ್ಟು ಎಷ್ಟು ಒಂದ್ ಗಂಟೆಯಿಂದ ಕುತ್ಕೊಳ್ತಾ ಇದ್ರು, ಕಸ್ಟಮರ್ ಬರ್ತಾ ಇದ್ರು.
ಮಾಮಲ್ಲೇ ಫೋನ್ ತುಮ್ಮೆ ಇರಿ ಮಾಮ.
ಏ, ನಿಂತ್ಕೊ
ಓಯ್,
ಏ, ಇರಿ ಇರಿ, ಕೂರಿಸ್ರಿ.
ಇಲ್ಲಿ. ಆ?
ಯಾರಾದ್ರೇನು ಒಳಗಡೆ ಕೂರ್ಸಿ.
ಇಲ್ಲಿ ನೋಡಿ ಅಣ್ಣ.
ಒನ್ ಒನ್ ಟು ಕಾಲ್ ಮಾಡೋಣ, ಪೊಲೀಸ್ ಬರ್ಲಿ.
ಏಯ್, ಬಾಯ್ಲೆ ನೀನು. ಆ?
ಏನು
ಏನು ನೀನು ಖಾರದ ಪುಡಿ ನೋಡೋಣ ಮುಖದಲ್ಲಿ ನನ್ ಕಸ್ಟಮರ್ ನನ್ ಕಾಯ್ದಿದ್ಯಾ?
ಇವ್ರದ್ದು ಫೋಟೋ ಹೇಳಿ, ಇವ್ರದ್ದು ಫೋಟೋ ಹೇಳಿ.
ಏಯ್, ಹಿಡ್ಕೊಳ್ರಿ, ಮುಖ ತೋರಿಸ್ರಿ ಅವ್ರದ್ದು, ಮುಖ ತೋರಿಸ್ರಿ.
ಓ, ಇಲ್ಲಿ ನೋಡಿ ಅಣ್ಣ, ನೋಡಿ ನೀವೇ. ನಾನ್ ಕಿರ್ಚ್ತಾ ಇದ್ದೀನಿ.
ಕ್ಯಾಮ್ರಾ ಇಲ್ವಾ ಒಳಗಡೆ?
ಇಲ್ಲ ಅಣ್ಣ, ಒಂದ್ ಗಂಟೆಯಿಂದ ಕುತ್.
ಮಾಸ್ಕ್ ತೆಗ್ರಿ ಅದು.